ಕ್ರಿಸ್ತನ ಪ್ರೀತಿ ಎಂಬ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ಕ್ರಿಸ್ತನ ಪ್ರೀತಿಯನ್ನು ಪ್ರಕಟಿಸಲು ದೇವರು ಕೊಟ್ಟಂಥ ಈ ಒಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನಿಜವಾಗ್ಲೂ ಕ್ರಿಸ್ತನ ಪ್ರೀತಿಯನ್ನು ಪ್ರಕಟಿಸಲು, ವರ್ಣಿಸಲು ಅಸಾಧ್ಯ. ಏಕೆಂದರೆ ಆತನ ಪ್ರೀತಿ ಅಪ್ರಮೇಯವಾದದ್ದು, ಅಪಾರವಾದದ್ದು, ಮಧುರವಾದದ್ದು. ಆ ಮಧುರವಾದ ಪ್ರೀತಿಯನ್ನು ಇವತ್ತು ಒಂದು ಚಿಕ್ಕ ಕಥೆಯ ಮೂಲಕ ನಾವೆಲ್ಲರೂ ಸವಿಯೋಣವಾ? ಹಾಗಾದರೆ ಇನ್ನು ತಡ ಮಾಡದೆ ಇವತ್ತಿನ ಸಂಚಿಕೆಗೆ ನಾವೆಲ್ಲರೂ ಹೋಗೋಣವಾ?
ಈಗ ಒಂದೂರಲ್ಲಿ ಏನಿತ್ತಂತೆ, ಒಂದು ಮರ ಇತ್ತಂತೆ. ದೊಡ್ಡ ಮರ. ಎಷ್ಟು ಮರ, ಎಷ್ಟು ದೊಡ್ಡ ಮರ ಅಂದ್ರೆ ಇಲ್ಲಿಂದ ಅಲ್ಲಿವರೆಗೆ ಅಷ್ಟು ದೊಡ್ಡ ಮರ. ಅದು ಯಾವ ಮರ ಅಂತ ಕೇಳ್ಬೇಡ್ರಿ, ಇದು ಕತೆ. ಆ ಮರದಲ್ಲಿ ಕೆಲವೊಂದು ಸಿಹಿಯಾದ ಹಣ್ಣುಗಳು ಕೂಡ ಇದ್ವಂತೆ. ಆ ಮರ ಎದುರಿಗೆ ಒಂದು ಮನೆ ಇತ್ತಂತೆ. ಆ ಆ ಮನೆಯಲ್ಲಿ ಚಿಕ್ಕ ಪುಟ್ಟ ಮಗು ಇದ್ದಂತೆ. ಅವನು ಏನ್ ಮಾಡ್ತಿದ್ದ, ದಿನಾ ಮರ ಹತ್ರ ಅಂಬೆಗೆಲ್ಲ ಹಾಕೊಂಡು ಬರ್ತಾ ಇದ್ನಂತೆ. ಬಂದಾಗ ಮರಗೆ ಎಷ್ಟೋ ಸಂತೋಷ ಆಗದಂತೆ. ಅಯ್ಯೋ ನನ್ನ ಜೊತೆ ಯಾರಿಲ್ಲ ಆಟ ಆಡ್ಲಿಕ್ಕೆ, ಇವನ್ ಬರ್ತಾ ಇದ್ದಾನಲ್ಲ ಅಂತ ಬಂದಿದ ತಕ್ಷಣ ತನ್ನ ಕೊಂಬೆಗಳನ್ನ ಬಾಗ್ಸದಂತೆ ಕೆಳಗಡೆ. ಬಾಗ್ಸಿದಾಗ ಅವನು ಅದನ್ನ ಹಣ್ಣುಗಳನ್ನ ಮುಟ್ಟೋದು, ಅದನ್ನ ಕಿತ್ತೋದು, ಆ ಅದನ್ನ ಅವನ ಆ ಮರನ ಏನ್ ಮಾಡ್ತಾ ಇದ್ದ, ಮುಟ್ಟುತ್ತಾ ಇದ್ದ. ಅದಕ್ಕೆ ಇನ್ನೂ ಸಂತೋಷ ಆಗೋದು. ಹೀಗೆ ಸ್ವಲ್ಪ ದಿನ ಆದ್ಮೇಲೆ ಸಣ್ಣ ಹುಡುಗ ಇದ್ದಾಗ ಮಗು ಏನ್ ಮಾಡ್ತಾ ಇದ್ದ, ದಿನಾ ಆ ಮರ ಹತ್ರ ಬರ್ತಾ ಇದ್ದ, ಆಟ ಆಡ್ತಾ ಇದ್ದ. ಸ್ವಲ್ಪ ದೊಡ್ಡವನಾದ್ಮೇಲೆ ಅವನು ಸ್ಕೂಲ್ಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ದ. ಅವಾಗ ಅವನಿಗೆ ಟೈಮ್ ಸಿಗ್ತಾ ಇರ್ಲಿಲ್ಲ, ಹೋಮ್ವರ್ಕ್ ಎಲ್ಲ ಮಾಡ್ಬೇಕಲ್ಲ, ಅದಕ್ಕೆ ಅವನು ಸ್ಕೂಲ್ಗೆ ಬರಕ್ಕೆ ಆಗ್ತಾ ಇದ್ದಿಲ್ಲ. ಆ ಸಾರಿ ಅದಕ್ಕೆ ಅವನು ಮರ ಹತ್ರ ಹೋಗಿ ಆಟ ಆಡಕ್ಕೆ ಸಮಯ ಸಿಗ್ತಾ ಇದ್ದಿಲ್ಲ. ಯಾವಾಗೋ ಒಂದ್ಸಲ ಹೋಗ್ತಾ ಇದ್ದ. ಅವಾಗ ಒಂದಿನ ಮರ ಕೇಳುತ್ತೆ, ಏನಪ್ಪಾ ನೀನು ಚಿಕ್ಕ ಮಗು ಆಗಿದ್ದಾಗ ನನ್ನ ಹತ್ರ ದಿನ ಆಟ ಆಡೋಕ್ ಬರ್ತಾ ಇದ್ದೆ, ಇವಾಗ ಯಾಕೆ ಬರ್ತಾ ಇಲ್ಲಲ್ಲ ನೀನು ಅಂತ ಕೇಳುತ್ತೆ. ಅವಾಗ ಅವನು ಹೇಳ್ತಾನೆ, ನನಗೆ ಜಗ್ಗಿ ಹೋಮ್ವರ್ಕ್ ಇರುತ್ತೆ, ನಿನ್ನ ಹತ್ರ ಎಲ್ಲ ಟೈಮ್ ಸ್ಪೆಂಡ್ ಮಾಡಕ್ಕೆ ನನ್ಗೆ ಟೈಮ್ ಇಲ್ಲ ಅಂತ ಅವನು ತುಂಬಾ ತುಂಬಾ ಒರಟಾಗಿ ಮಾತಾಡಿ ಆ ಮರದ ಮನಸ್ಸನ್ನ ನೋಯಿಸಿ ಹೋಗ್ಬಿಡ್ತಾನೆ. ಆ ಮರ ಏನ್ ಮಾಡುತ್ತೆ, ಇರ್ಲಿ ಬಿಡು ಸಣ್ಣ ಮಗ ಇಲ್ಲ ಇವನು ಸರಿ ಅಂದ ಮತ್ತೆ ಅದನ್ನ ಪ್ರೀತಿ ಅವನ್ನ ಪ್ರೀತಿ ಮಾಡ್ತತೆ. ಆಮೇಲೆ ಈಗ ಸ್ಕೂಲಲ್ಲಿ ಹೋಗ್ಬೇಕಾರೆ ಸ್ಕೂಲಿಗೆ ಹೋಗ್ಬೇಕಾರೆ ಯಾವಾಗೋ ಅಟ್ಲೀಸ್ಟ್ ಒಂದ್ ತಿಂಗಳಿಗೆ ಒಂದ್ಸಲ ಹತ್ರ ಒಂದ್ಸಲ ಆದ್ರ ಮರ ಹತ್ರ ಹೋಗಿ ಅವನು ಮಾತಾಡ್ತಾ ಇದ್ದ. ಇವಾಗ ದೊಡ್ಡವನಾಗ್ಬಿಟ್ಟ, ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ಕಾಲೇಜಿಗೆ ಹೋದ್ಮೇಲೆ ಏನಾಯ್ತು, ಇವಾಗ ಒಂದ್ ತಿಂಗಳಿಗೆ ಹೋಗೋ ಅವನು ಒಂದ್ ವರ್ಷಕ್ಕೆ ಒಂದ್ಸಲ ಹೋಗ್ತಾ ಇದ್ದಾನೆ ನಮ್ಮ ಮರ ಹತ್ರ. ಮನೆ ಎದುರಿಗೆ ಇದೆ ಮರ.
ಆ ದೊಡ್ಡ ಮರ, ಕೊಂಬೆಗಳು ರೆಂಬೆಗಳು ಎಲ್ಲ ಇಲ್ಲಿಂದ ಅಲ್ಲಿವರೆಗೆ ಹರಡ್ಕೊಂಡು, ಚರ್ಚ್ ಎಷ್ಟು ದೊಡ್ಡದು. ಆ ಈಗ ಅವನು ಕಾಲೇಜಿಗೆ ಹೋದ್ಮೇಲೆ ಏನಾಯ್ತು, ಒಂದ್ ವರ್ಷಕ್ಕೆ ಒಂದ್ಸಲ ಆಗ ಮತ್ತೆ ಕೇಳುತ್ತೆ, ಏನಪ್ಪಾ ನೀ ನನ್ನ ಹತ್ರ ಬರೋದೇ ಇಲ್ಲಲ್ಲ ಅಂದ್ರೆ, ಈಗ ನಾನು ಚಿಕ್ಕವನಲ್ಲ, ನಾನು ದೊಡ್ಡವನು, ನಾನು ಓದ್ಬೇಕು, ನಾನು ಕೆಲಸ ಮಾಡ್ಬೇಕು, ದೊಡ್ಡ ಆಫೀಸರ್ ಆಗ್ಬೇಕು, ನನ್ಗೆ ನಿನ್ನ ಹತ್ರ ಬರ್ಲಿಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಮತ್ತೆ ನೋವು ಮಾಡಿ ಹೋಗ್ಬಿಡ್ತಾನೆ. ಆದ್ರೂ ಮರ ಏನ್ ಮಾಡುತ್ತೆ, ಅವನ ಪ್ರೀತಿ ಮಾಡುತ್ತೆ. ಇನ್ನೊಂದ್ ಸ್ವಲ್ಪ ದಿನ ಏನ್ ಆದ್ಮೇಲೆ ಏನ್ ಮಾಡ್ತಾನೆ, ವರ್ಷಕ್ಕೆ ಒಂದ್ಸಲ ಬರೋನ್ ಕೂಡ ಬರಲ್ಲ, ಹತ್ತು ವರ್ಷಕ್ಕೆ ಒಂದ್ಸಲ ಬರೋ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಅವನ್ಗೆ ಕೆಲ್ಸ ಇರುತ್ತೆ, ಮನೆ ಇರುತ್ತೆ, ಮಕ್ಳು ಇರ್ತಾರೆ, ಹೆಂಡತಿ ಇರ್ತಾರೆ. ಸೊ ಇವನೇನ್ ಮಾಡ್ತಾನೆ, ಬರ್ಲಿಕ್ಕೆ ಆ ಮರ ಹತ್ರ ಬರೋದೇ ಸ್ಟಾಪ್ ಮಾಡ್ಬಿಡ್ತಾನೆ. ಯಾವಾಗೋ ಒಂದ್ಸಲ ತುಂಬಾ ಲೈಫ್ನಲ್ಲಿ ಏನಾಗುತ್ತೆ, ಅವನ್ಗೆ ಎಲ್ಲ ಲಾಸ್ ಆಗುತ್ತೆ. ಲಾಸ್ ಆಗಿ ಎಲ್ಲ ಕಳ್ಕೊಂಡಾಗ ಆ ಮರ ಹತ್ರ ಹೋಗ್ತಾನೆ. ಹೋದಾಗ ಕುತ್ಕೊಂತ ನೆರಳಲ್ಲಿ, ಆಗ ಅದ್ ಕೇಳುತ್ತೆ, ಏನೋ ಎಷ್ಟು ದಿನಕ್ಕೆ ಬಂದಿದ್ಯಲ್ಲ ನನ್ ಮುದ್ದು ಮಗನೇ ಅಂತ ಪ್ರೀತಿ ಮಾಡುತ್ತೆ ಅದು. ಆಗ ಅವ್ನು ಹೇಳ್ತಾನೆ, ನನ್ಗೆ ನಿನ್ ಸುಮ್ನೆ ಇರು, ನಿಂದೆ ನಂದೇ ನನ್ಗೆ ಟೆನ್ಷನ್ ಅಂದ್ರೆ ನಿಂದೊಂದು ಅಂತಂದ್ ಬೈದ್ಬಿಟ್ಟು ಬೈತಾನೆ. ಆವಾಗ ಮರ ಹೇಳುತ್ತೆ, ಏನಪ್ಪಾ ನಿನ್ ಟೆನ್ಷನ್ ನಿನ್ ಬಗೆಹರ್ಸಕ್ ಆಗ್ತದ ನನ್ ಟೆನ್ಷನ್ ಅಂತ ಹೇಳ್ತಾನೆ. ಏನೋ ನನ್ನ ಕೈಯಿಂದ ಆದ್ರೆ ನಾನು ಸಾಧ್ಯ ಮಾಡ್ತೀನಿ, ಸಾಧ್ಯ ಆದ್ರೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳುತ್ತೆ. ಅವಾಗ ಹೇಳ್ತಾನೆ, ನನ್ನ ಲೈಫ್ನಲ್ಲಿ ನಾನು ಹಿಂಗ ಒಂದು ಬಿಸ್ನೆಸ್ ಮಾಡ್ದೆ, ಎಲ್ಲ ಲಾಸ್ ಆಯ್ತು, ನನ್ನ ಹತ್ರ ಇವಾಗ ಏನು ಇಲ್ಲ, ಒಂದ್ ರೂಪಾಯಿ ಕೂಡ ಇಲ್ಲ, ನನ್ನ ಫ್ಯಾಮ್ಲಿನ ನಾನು ಸಾಕಕ್ಕೆ ಕೂಡ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾನೆ. ಅವಾಗ ಆ ಮರ ಏನ್ ಹೇಳುತ್ತೆ, ನೋಡು ಇಲ್ಲಿಂದ ಅಲ್ಲಿವರೆಗೆ ನನ್ನ ಮರ, ದೊಡ್ಡ ಮರ, ಇಲ್ಲಿಂದ ಅಲ್ಲಿವರೆಗೆ ಎಲ್ಲ ಕಡೆ ಹಣ್ಣುಗಳಿದೆ, ಈ ಹಣ್ಣೆಲ್ಲ ನೀನ್ ಕಿತ್ಕೊಂಡೋಗಿ ಮಾರ್ಕೆಟಲ್ಲಿ ಸೇಲ್ ಮಾಡಿ ನಿನ್ ದುಡ್ಡನ್ನು ತಗೋ ಅಂತ ಹೇಳ್ತಾ ಇದೆ ಆ ಮರ. ಅವನೇನ್ ಮಾಡ್ತಾನೆ, ಎಲ್ಲ ಆಸೆಗೆ ಕಾಯಿ ಕೂಡ ಕಿತ್ಕೊಂಡು ಹೋಗ್ಬಿಡ್ತಾನೆ, ಫುಲ್ ಬೋಡಿ ಮಾಡಿ ಹೋಗ್ಬಿಡ್ತಾನೆ, ಎಲ್ಲ ಏನೇನಿರಲ್ಲ ಅದ್ರಲ್ಲಿ. ಅವಾಗ ಮತ್ತೆ ಏನಾಗ್ತದೆ, ಹಣ್ಣನ್ ತಗೊಂಡೋಗಿ ಮತ್ತೆ ಬರೋದೇ ಇಲ್ಲ, ಮತ್ತೆ ಬರೋದೇ ಇಲ್ಲ. ಯಾಕೆ? ಕೈನಲ್ಲಿ ದುಡ್ಡು ಬಂದ್ಬಿಡ್ತು, ಮತ್ತೆ ಆ ಮರ ಅವನ ಕಣ್ಣಿಗೆ ಕಾಣಿಸ್ಲಿಲ್ಲ. ಲಾಸ್ಟ್ಗೆ ಒಂದಿನ ಏನಾಗ್ತತೆ, ಮರ ಇಶ್ ಕಾಯ್ತಾನೆ ಇರ್ತದೆ, ಮತ್ತೆ ಯಾವಾಗ ಬರ್ತಾನೆ ಇವನು ನನ್ನ ಹತ್ರ, ಮತ್ತೆ ಯಾವಾಗ ಬರ್ತಾನೆ, ನಾನು ಯಾವಾಗ ಮತ್ತೆ ಪ್ರೀತಿಯಿಂದ ಮಾತಾಡ್ಬೇಕು ಅಂತ ಅಂತಂದು. ಈಗ ಅವನಿಗೆ ಅರ್ಧ ವಯಸ್ಸಾಗ್ಬಿಡ್ತು. ಅವಾಗ ಬರ್ತಾನೆ. ಬಂದು ಅವಾಗೂ ಫುಲ್ ಟೆನ್ಷನ್ ಅಲ್ಲಿ, ಫುಲ್ ಲಾಸ್ನಲ್ಲಿ ಮತ್ತೆ ಅವನ ಲೈಫ್ ಎಲ್ಲ ಲಾಸ್ ಆಯ್ತು. ಅವಾಗ ಮತ್ತೆ ಬರ್ತಾನೆ ಆ ಮರ ಹತ್ರ. ಬಂದಾಗ ಏನೋ ಏನಾಯ್ತು ನನ್ ಮುದ್ದು ಮಗನೇ ಅಂತ ಮತ್ತೆ ಅದು ಪ್ರೀತಿಯಿಂದ ಕೇಳುತ್ತೆ. ಅವಾಗ ಅವನ್ ಹೇಳ್ತಾನೆ, ಇಲ್ಲ ನಾನು ವಿದೇಶಕ್ಕೆ ಹೋಗ್ಬೇಕಂತ ನಾನು ದುಡ್ಡು ಕೊಟ್ಟಿದ್ದೆ ಒಬ್ರಿಗೆ ಪಾಸ್ಪೋರ್ಟಿಗೆ ಅಂತ, ಅದನ್ನ ಮಾರಿ ಇದನ್ನ ಮಾರಿ, ಅವ್ರೇನ್ ಮಾರಿದ್ರು ಅವ್ರೇನ್ ಮಾಡಿದ್ರು ಅದನ್ನ ತಗೊಂಡು ಓಡೋಗ್ಬಿಟ್ರು. ನಾನು ಇವಾಗ ವಿದೇಶಕ್ಕೆ ಹೋಗ್ಬೇಕು, ನನ್ನ ಟೆನ್ಷನ್ ನಿನ್ಗೇನು ಅರ್ಥ ಆಗಲ್ಲ, ಸುಮ್ಮನೆ ನನ್ನ ಹತ್ರ ತಲೆ ತಿಂತೀನಿ ನೀನ್ ಪ್ರೀತಿ ಪ್ರೀತಿ ಅಂತ, ನನ್ ಪ್ರೀತಿ ಬೇಕಾಗಿಲ್ಲ ಏನ್ ಬೇಕಾಗಿಲ್ಲ ಅಂತ ಅದನ್ನೇ ಮರನ ಗದರಿಸ್ತಾನ. ಮರ ಹೇಳುತ್ತೆ, ಇಷ್ಟೇನಾ, ಏನಾಯ್ತು, ನೀನು ವಿದೇಶಕ್ಕೆ ಹೋಗ್ಬೇಕಲ್ಲ, ನಂದೆಲ್ಲ ರೆಂಬೆಗಳೆಲ್ಲ ಇದಾವಲ್ಲ, ಅದೆಲ್ಲ ಕಟ್ ಮಾಡಿ ಒಂದ್ ದೋಣಿ ಮಾಡ್ಕೊಂಡು ಅದಕ್ಕೆ ಅದ್ರಲ್ಲಿ ಹೋಗಿ ಹಡಗ್ನಲ್ಲಿ ಅಂತ ಹೇಳ್ತಾನೆ. ಇವನೇನ್ ಮಾಡ್ತಾನೆ, ಅವನು ಹೆಂಗನ ಮಾಡಿ ಅವ್ನ್ ಅವನ್ ಏನೈತೆ ಅದು ಆಸೆ ನೆರವೇರ್ಬೇಕು, ಸ್ವಾರ್ಥಿ ಮನುಷ್ಯ. ಅವನೇನ್ ಮಾಡ್ತಾನೆ, ಎಲ್ಲ ಫುಲ್ ಮರನ ಬೋಳಿಸ್ಬಿಡ್ತಾನೆ. ಬೋಳ್ಸಿ ಸ್ವಲ್ಪ ಏನ್ ಮಾಡ್ತಾನೆ, ಸ್ವಲ್ಪ ಮಾರ್ಬಿಟ್ಟು ಆ ವುಡ್ಡನ್ನ ಕೆಲವೊಂದು ಬೋಟ್ ಮಾಡ್ಕೊಂಡವನು ಆಯ್ತು ವಿದೇಶಕ್ಕೆ ಹೋಗ್ಬಿಡ್ತಾನೆ. ಇವಾಗ ಮರ ಪರಿಸ್ಥಿತಿ ಏನು, ಫುಲ್ಲು ಕೆಳಗಡೆವರೆಗೆ ಇಷ್ಟೇ ಇಷ್ಟು ಉಳ್ದೈತೆ, ಸ್ವಲ್ಪನೇ. ಆದ್ರೂ ಕೂಡ ಅವನು ಅದನ್ನೇನು, ಅದು ಮರ ಏನ್ ಮಾಡ್ತೈತೆ, ಅವನ ಇನ್ನೂ ಪ್ರೀತಿ ಮಾಡ್ತಾನೆ ಐತೆ. ಈ ಸ್ಟೋರಿ ನಾನು ಯಾಕೆ ಹೇಳ್ದೆ ಅಂದ್ರೆ, ಆ ಮರ ಬೇರೆ ಯಾರು ಅಲ್ಲ, ನಮ್ಮ ಕರ್ತನಾದ ಯೇಸು ಪ್ರಭು. ಆ ಮರ ಎಷ್ಟು ಆ ಮಗುವನ್ನು ಪ್ರೀತಿಸ್ತಂದ್ರೆ, ಆ ಮನುಷ್ಯನನ್ನ ಅವನ್ ಪ್ರತಿ ಸಲ ಸ್ವಾರ್ಥಕ್ಕಾಗಿ ಬಂದಾಗ ಕೂಡ ಅವನ್ನ ಕ್ಷಮಿಸಿ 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 ಮತ್ತೆ ಮತ್ತೆ ಪ್ರೀತಿನೇ ಮಾಡ್ತು. ಯಾಕಂದ್ರೆ ಎಲ್ಲಿ ನಿಜವಾದ ಪ್ರೀತಿ ಇರ್ತತೆ ಸ್ನೇಹಿತರ, ಅಲ್ಲಿ ಸ್ವಾರ್ಥ ಇರಂಗಿಲ್ಲ, ಅಲ್ಲಿ ತಪ್ಪುಗಳು ಕೂಡ ಕಾಣಿಸಂಗಿಲ್ಲ, ಅದಕ್ಕೆ ತಪ್ಪುಗಳು ಕೂಡ ಮರೆಯಾಗ್ಬಿಡ್ತವೆ. ಆದ್ರೆ ಮನುಷ್ಯರಾದ ನಾವೇನ್ ಮಾಡ್ತಾ ಇದೀವಿ, ಕೇವಲ ನಮ್ಮ ಬೇಡಿಕೆಗಳಿಗಾಗಿ, ನಮ್ಮ ಆಸೆಗಳಿಗಾಗಿ, ನಮ್ಮ ಸ್ವಾರ್ಥಕ್ಕಾಗಿ ದೇವರ ಸಾನ್ನಿಧ್ಯಕ್ಕೆ ಬರ್ತಾ ಇದೀವಿ. ಕರೆಕ್ಟಾ? ಯಾರು ಆಸೆ ಇಲ್ದಂಗೆ ಬರ್ತಾ ಇದ್ದೀರಾ ಇಲ್ಲಿ? ಹ್ಮ್ ಯಾರಾದ್ರೂ ಆಗ್ಲಿ, ನನ್ಗೆ ನನಗನ್ನಿಸಿದ ಮಟ್ಟಿಗೆ ಯಾರಾದ್ರಾಗ್ಲಿ ಎಲ್ಲ ಸ್ವಾರ್ಥ ಬಿಟ್ಟು ಏನಪ್ಪ ನಮ್ಗೇನು ಅಪೇಕ್ಷೆನೇ ಇಲ್ಲ ಜೀವನದಲ್ಲಿ, ನಿಜವಾದ ಪ್ರೀತಿಯಿಂದ ನಾನು ದೇವ್ರ ಸಾನ್ನಿಧ್ಯಕ್ಕೆ ಬರ್ ಬರೋರು ಯಾರಾದ್ರೂ ಇದ್ದೀರಾ ಇಲ್ಲಿ? ಇದ್ರೆ ಸ್ವಲ್ಪ ಕೈ ಮೇಲೆ ಹಾಕಿದ್ರೆ ನಾನು ಇವನ್ನ ನೋಡ್ಬೇಕಂತ ಆಸೆ. ಇದ್ದೀರಾ? ನನ್ನ ಲೈಫ್ನಲ್ಲಿ ನನ್ಗೇನೂ ಆಸೆ ಇಲ್ಲ, ನನ್ನ ಲೈಫ್ನಲ್ಲಿ ನನ್ನ ದೇವರು ನಾನು ಅಷ್ಟೇ. ನನಗೆ ಕೆಲಸ ಬೇಡ, ನನಗೆ ಆಸ್ತಿ ಬೇಡ, ಅಂತಸ್ತು ಬೇಡ, ಏನು ಬೇಡ. ಆ ರೀತಿ ಯಾರಾದರೂ ಇದ್ದೀರಾ? ಇಲ್ಲ. ಇಲ್ಲ ಅಂದರೆ ಇನ್ಮೇಲೆ ಇರ್ಲಿಕ್ಕೆ ಆ ರೀತಿ ಪ್ರಯತ್ನ ಮಾಡ್ರಿ. ಇದು ನನ್ನ ರಿಕ್ವೆಸ್ಟ್ ಆಗಿ ತಗೊಳ್ರಿ. ಅದೇ ರೀತಿ ಆ ಮರ ಆ ಮಗುವಿಗಾಗಿ ಕಾಯ್ದ ಹಾಗೆ ಎಷ್ಟೋ ಸಲ ನಮ್ಮ ಯೇಸು ಪ್ರಭು ಕೂಡ ಇವತ್ತು ಬರ್ತೀವಿ, ಜಾಬ್ ಬಂದ್ಮೇಲೆ ಎಷ್ಟೋ ಸಲ ಏನ್ ಮಾಡ್ತೀವಿ ನಾವು, ಚರ್ಚಿಗೆ ಬರಲ್ಲ. ಬರ್ತೀವಿ ಆ ರೆಗ್ಯುಲರ್ ಆಗಿ ಬರಲ್ಲ, ಬಿಟ್ಟು ಬಿಡ್ತೀವಿ. ಮದುವೆ ಆದ್ಮೇಲೆ ಕೆಲವೊಬ್ರು ಅಸಲು ಚರ್ಚ್ನ ಕಾಣಿಸಂಗೇ ಇಲ್ಲ. ಆ ಆ ರೀತಿ ಕೆಲವೊಬ್ರು ಏನ್ ಮಾಡ್ತಾರೆ, ಆ ಮನುಷ್ಯ ಹಂಗೆ ಸ್ವಾರ್ಥಕ್ಕಾಗಿ ಬರ್ತಾ ಇದ್ದ ಆ ಮರ ಹತ್ರ ಆ ರೀತಿಯಾಗಿ ತಮ್ಮ ಅವಶ್ಯಕತೆಗಾಗಿ ಬರ್ತಾ ಇದ್ರು, ಬರ್ತಾರೆ, ಆಮೇಲೆ ಹೋಗ್ಬಿಡ್ತಾರೆ, ಆಮೇಲೆ ದೇವ್ರ ಕಡೆ ನೋಡೋದು ಇಲ್ಲ. ಆ ವ್ಯಕ್ತಿಯಂತೆ ಆ ಮರವನ್ನು ಕೂಡ ತನ್ನ ಸ್ವಾ ಆ ವ್ಯಕ್ತಿ ಹೇಗೆ ತನ್ನ ಸ್ವಾರ್ಥಕ್ಕಾಗಿ ಮರನ ಕಡಿದ, ನಾವು ಕೂಡ ಏನ್ ಮಾಡಿದ್ದೀವಿ, ಇನ್ನ ನಮ್ಮ ಪಾಪಗಳಿಂದ, ಇನ್ನ ನಮ್ಮ ಸ್ವಾರ್ಥಗಳಿಂದ, ಇನ್ನ ನಮ್ಮ ದುರಾಸೆಗಳಿಂದ ಏನ್ ಮಾಡ್ತಾ ಇದೀವಿ, ದೇವ್ರನ್ನ ದಿನ ಶಿಲುಬೆಗೆ ಹಾಕ್ತಾನೇ ಇದೀವಿ. ಹೌದಾ? ಹೌದಾ ಇಲ್ಲ?
ಯೇಸು ಯೇಸುವಿನ ಶರೀರ ನಮಗಾಗಿಯೇ ಜಡಿಯಲ್ಪಡ್ತು ಹಾಗೂ ಜಜ್ಜಲ್ಪಡ್ತು. ಆತನ ರಕ್ತ ನಮಗಾಗಿಯೇ ಸುರಿಯಲ್ಪಡ್ತು. ಹೇಗೆ ಆ ಮರ ತನ್ನ ಸುಂದರವಾದ ಸ್ವರೂಪವನ್ನು ಆ ಸ್ವಾರ್ಥ ಮನುಷ್ಯನಿಗಾಗಿ ತ್ಯಾಗ ಮಾಡ್ತೋ, ಹಾಗೆ ನಮ್ಮ ಯೇಸು ಪ್ರಭುನು ತಮ್ಮ ಸುಂದರವಾದ ಸ್ವರೂಪವನ್ನು ನಮಗಾಗಿ ಕುರೂಪವನ್ನಾಗಿ ಮಾಡಿಕೊಂಡ್ರು. ಆ ವ್ಯಕ್ತಿ ಹಾಗೆ ನಾವು ಕೂಡ ಇನ್ನೂ ಸ್ವಾರ್ಥಿಯಾಗಿ ಜೀವಿಸ್ಬೇಕಾ? ಇನ್ನು ನಮ್ಮ ಆಸೆಗಳಿಗಾಗಿ ದುರಾಸೆಗಳಿಗಾಗಿ ಜೀವಿಸ್ಬೇಕಾ? ಆ ನಮ್ಮನ್ನು ನಾವು ಒಂದ್ಸಲ ಇವತ್ತು ಪರೀಕ್ಷೆ ಮಾಡೋಣ, ಪರೀಕ್ಷೆ ಮಾಡ್ಕೊಳ್ಳೋಣ. ಆ ವ್ಯಕ್ತಿ ತರ ನಾವು ಕೂಡ ಜೀವಿಸ್ಬೇಕಾ? ಇಲ್ಲ ಮಾರು ಮನಸ್ಸು ಹೊಂದ್ಬಿಟ್ಟು ಎಲ್ಲವನ್ನು ಬಿಟ್ಟು ದೇವ್ರು ಮಾಡಿದಂಥ ತ್ಯಾಗ ಬಲಿದಾನಗಳಿಗೆ ನಾವು ಕೂಡ ನಮ್ಮ ಮನಸ್ಸನ್ನ ಪರಿವರ್ತನೆ ಮಾಡಿಕೊಂಡು ಕರ್ತನಿಗೆ ಇವತ್ತು ನಾವು ಸಮರ್ಪಿಸ್ಕೊಳ್ಳೋಣ. ಎರಡು ನಿಮಿಷ ಎಲ್ಲರೂ ಕಣ್ಣು ಮುಚ್ಕೊಂಡು, ಯಾರಾದ್ರೂ ನೀವು ಇನ್ನು ದೇವರಿಂದ ದೂರ ಇದ್ರೆಗಿನ ನಿಮ್ ಕಣ್ಣು ಮುಚ್ಕೊಂಡು ಇವತ್ತು ದೇವ್ರ ಹತ್ರ, ಅಪ್ಪ ನಾನು ಮನುಷ್ಯನ್ ಥರ ಎಷ್ಟೋ ಸಲ ನನ್ನ ಸ್ವಾರ್ಥಕ್ಕಾಗಿ ನನ್ನ ಒಂದು ದುರಾಸೆಗಳಿಗಾಗಿ ನಿನ್ನ ಬಳಿ ಬಂದೆ, ಆದ್ರೆ ಇವತ್ತು ನಾನು ನಿನ್ನ ತ್ಯಾಗ ಬಲಿದಾನಗಳ ಮುಂದೆ ಇವೆಲ್ಲವನ್ನು ತ್ಯಾಗ ಮಾಡ್ತಾನೆ, ನನ್ನನ್ನು ನಾನು ಸಂಪೂರ್ಣವಾಗಿ ನಿನಗೆ ಸಮರ್ಪಿಸಿ ಕೊಡ್ತೀನಂತ ನಿಮ್ಮ ಮನಸ್ಸಿನಲ್ಲಿ ನೀವು ದೇವ್ರ ಹತ್ರ ಕ್ಷಮೆ ಬೇಡ್ಕೊಳ್ರಿ. ಆ, ಈ ಒಂದು ಈ ಒಂದು ಮರ ನಿಮ್ಗೆ ಸ್ಟೋರಿ ಯಾಕೆ ಹೇಳ್ತಾ ಇದ್ದೀನಂದ್ರೆ, ಇದೇ ರೀತಿ ನಮ್ಮ ದೇವ್ರು ಕೂಡ ನಮ್ಮನ್ನ ಪ್ರತಿ ಸಲ ಕ್ಷಮಿಸ್ತಾನೆ. ನಾವು ಮಾಡಿದ ಪ್ರತಿಯೊಂದು ತಪ್ಪುಗಳನ್ನ ಪಾಪಗಳನ್ನ ಲೆಕ್ಕ ಹಿಡಿಯಂತ ದೇವ್ರು ನಮ್ಮ ದೇವ್ರಲ್ಲ, ಹೌದಾ? ನಮ್ಮ ದೇವ್ರು ಯಾವಾಗನಾಗ್ಲಿ ನಾವ್ ಎಷ್ಟು ದೊಡ್ಡ ಪಾಪಿಗಳಾಗಿದ್ರೆ ಕೂಡ ನಮ್ಮನ್ನ ಕ್ಷಮಿಸ್ತಾನೆ, ಹೌದಾ?
ಈ ಚಿಕ್ಕ ಕಥೆಯು ನೀಡುವಂಥ ಚಿಕ್ಕ ಸಂದೇಶ ಏನಂತಂದರೆ, ದೇವರು ಪ್ರೇಮ ಸ್ವರೂಪಿ, ಆತ ಯಾವಾಗಲೂ ನಮ್ಮನ್ನು ಪ್ರೀತಿ ಮಾಡುವನಾಗಿದ್ದಾನೆ. ನಾವು ಆತನನ್ನು ಸುಲಭವಾಗಿ ಚಿಕ್ಕ ಚಿಕ್ಕ ವಿಷಯಗಳಿಗೆ ಬಿಟ್ಟು ಕೊಡುತ್ತೇವೆ, ಬಿಟ್ಟು ಅಗಲುತ್ತೇವೆ. ಆದರೆ ಆತ ನಮ್ಮನ್ನು ಯಾವತ್ತೂ ಬಿಟ್ಟು ಅಗಲೋದಿಲ್ಲ. ಹಾಗೂ ದೇವರೊಂದಿಗೆ ಜೀವಿಸಿದಾಗ ಮಾತ್ರ ನಾವು ಸಮೃದ್ಧಿಯಾಗಿ ಇರ್ತೇವೆ. ದೇವರನ್ನು ಬಿಟ್ಟು ಅಗಲಿ ಹೋದಾಗ ಎಲ್ಲವೂ ಒಣಗಿ ಹೋಗುತ್ತದೆ, ಬರಿದಾಗುತ್ತದೆ, ಏಳಿಗೆಯನ್ನು ನಾವು ಕಾಣೋದಿಲ್ಲ.